ನಮಸ್ತೆ ಸರ್.
TV9 ನ್ಯೂಸ್ಗೆ ಸ್ವಾಗತ. ನಾನು ಚೈತ್ರ ಅಂಚನ್.
ಏನ್ ಕೀಳಕ್ ಬಂದಿದ್ದಿಲ್ಲಿ?
ಶುರು ಮಾಡೋಣ ಏನಪ್ಪಾ?
ಪತ್ನಿಯೊಬ್ರು karimani Malika ninalla ಅಂತ ರೀಲ್ಸ್ ಅನ್ನ ಮಾಡಿದ್ದಾರೆ.
ಮತ್ತೆ ಯಾರು?
ಇದನ್ನ ನೋಡಿದಂತ ಪತಿ ಸುಸೈಡ್.
ಜೋಗಿ ಪಡೆದಿದ್ ಜೋಗಿಗೆ, ಯೋಗಿ ಪಡೆದಿದ್ ಯೋಗಿಗೆ.
ಪತ್ನಿಯಿಂದ karimani Malika ninalla reels, ಪತಿ ಸುಸೈಡ್.
ಬಿಟ್ಟೋ ಬೇಡ ನನ್ನ, ಬಿಟ್ಟೋ ಬೇಡ.
ತಪ್ಪು ಮಾಡಿದವರನ್ನ ಹಾಕಿ ಗಲ್ಗೆ.
ಚಾಮರಾಜನಗರದ ಪಿಜಿ ಪಾಳ್ಯ ಗ್ರಾಮದಲ್ಲಿ ಘಟನೆ ನಡೆದಿದೆ. ಸೋದರ ಮಾವ ಸೋದರಿ ಜೊತೆ ಸೇರಿ ರೀಲ್ಸ್ ಅನ್ನ ಮಾಡಿದ್ದಂತ ರೂಪ. Karimani Malika ninalla ಹಾಡಿಗೆ ರೀಲ್ಸ್ ಅನ್ನ ಮಾಡಿದ್ರು ರೂಪ.
ಸಿಕ್ಕಿದ ಕಡೆ ಸಗಣಿ ಹೊಡಿಬೇಕು, ಇವಳಿಗೆ ಮಾತ್ರ ಆಚೆ ಬಂದ್ರೆ ಕಂಡು ಕಂಡು ಕಡೆ ಹೊಡಿಬೇಕು.
ರೂಪ ರೀಲ್ಸ್ ಅನ್ನ ನೋಡಿದವರು ಪತಿ ಕುಮಾರ್ನನ್ನ ರೇಗಿಸ್ತಾ ಇದ್ರಂತೆ.
ಓಯ್ ಗಂಡು, ಓಯ್ ಗಂಡು, ಗಂಡು ಗಂಡು ಗಂಡು.
Karimani Malika ninalla reels ವಿಚಾರವಾಗಿ ದಂಪತಿಗಳ ನಡುವೆ ಕಲಹ ಉಂಟಾಗಿದೆ.
ಅಂತ ಮಾತಾಡ್ತಿದ್ಯಲ್ಲ
ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದು ಮಾತಾಡಿದ್ರು ಚೆನ್ನಾಗಿರಲ್ಲ.
ಅವಳೆಂತ ದೊಡ್ಡ ಅದು, ಇವನೆಂತ ದೊಡ್ಡ ಇದು.
ನಿಮ್ ಹುಡುಗಿ ದೊಡ್ಡ ಇವಳು, ನೀನೇ ದೊಡ್ಡ ಇವನು.
ಅವಮಾನದಿಂದ ಬೇಸತ್ತು ಪತಿ ಕುಮಾರ್ ಅನ್ನೋರು ನೇಣಿಗೆ ಶರಣಾಗಿದ್ದಾರೆ.
ನಿಮ್ಮಪ್ಪನ್ ಮುಂದೆ ನಿಂತ್ಕೋ, ಅಪ್ಪ ನನ್ನ ಗಂಡ್ಸು ಅಂತ ಎತ್ತಿದ್ಯಾ ಇಲ್ಲ ಗಾಂಡು ಅಂತ ಎತ್ತಿದ್ಯಾ ಅಂತ ಕೇಳು.
ಅಯ್ಯಯ್ಯೋ ಬೇಡಪ್ಪ, ನಾನ್ ಗಾಂಡು ಅಂತ ಗೊತ್ತಾದ್ರೆ ನಮ್ಮಪ್ಪ ಬೈತಾರೆ.
ಪತ್ನಿ ರೀಲ್ಸ್ ಚಟಕ್ಕೆ ಬೇಸತ್ತು ಪತಿ ಕುಮಾರ್ ನೇಣಿಗೆ ಶರಣಾಗಿರೋ.
ಗಂಡ್ಸು ಗಂಡ್ಸುನು ಅಲ್ಲ, ಗಾಂಡು ಗಾಂಡುನು ಅಲ್ಲ.
ಸೊ ಈ ವಿಡಿಯೋದಷ್ಟೇ. ನಿಮ್ಗೆ ಈ ವಿಡಿಯೋ
ಇಷ್ಟ ಬಿದ್ದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ದಯವಿಟ್ಟು ನನಗೆ ಕೊನೆ
ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ. Thank you so much for watching. Bye.